ಇದು ಇಪ್ಪತ್ತೊಂದನೇ ಶತಮಾನದ ಕಲಿಯುಗ. ಏನ್ ಬೇಕಾದ್ರೂ ನಡೆಯುತ್ತೆ. ಕೊಲೆ, ಸುಲಿಗೆ, ಮೋಸ, ಅಧರ್ಮ, ಹೀಗೆ ಹೇಳ್ತಾ ಹೋದ್ರೆ ಅನೇಕ ಉದಾಹರಣೆಗಳು ಸಿಗುತ್ತವೆ. ಯಾರು ಏನ್ ಬೇಕಾದ್ರೂ ಮಾಡೋ ಮನಸ್ಥಿತಿ ಬಂದಿದೆ. ಯಾರಿಗೂ ಕಾನೂನಿನ ಭಯ ಇಲ್ಲ. ದಿನ ಬೆಳಗಾದ್ರೆ ಸಾಕು ನೂರಾರು ಕೊಲೆ, ಅತ್ಯಾಚಾರಗಳು, ದೇಶ ದೇಶಗಳ ಯುದ್ಧಗಳು, ಬಾಳಿ ಬದುಕಬೇಕಿದ್ದವರಿಗೆ ಬರುವ ದಿಢೀರ್ ಮರಣಗಳು. ಇಷ್ಟಾದ್ರೂ ಜೀವನ ನಡಿಬೇಕು ಅಂತ ಸಾಕ್ತಾ ಇರೋ ನೂರಾರು ಜನರು. ಇಷ್ಟೆಲ್ಲದರ ಮಧ್ಯೆ ಈ ದುರ್ಘಟನೆ ಊಹಿಸೋಕು ಅಸಾಧ್ಯ. ಇಡೀ ಕರ್ನಾಟಕ, ಅದರಲ್ಲೂ Hubballi ಯೇ ಈ ಘಟನೆ ಕಂಡು ಬೆಚ್ಚಿ ಬಿದ್ದಿದೆ. ಚೋಟಾ ಮುಂಬೈ ಅಂತ ಕರೆಸಿಕೊಳ್ಳೋ Hubballi ಯಲ್ಲಿ ನೆತ್ತರ ಹೋಳಿ ನಿಲ್ಲೋ ಹಾಗೆ ಕಾಣ್ತಿಲ್ಲ. ವರ್ಷದ ಹಿಂದೆ ನೇಹಾ ಹಿರೇಮಠ್ ಕೊಲೆ, ಕೆಲ ದಿನಗಳ ಹಿಂದೆ ಪುಟ್ಟ ಬಾಲಕಿ ಮೇಲೆ ಅತ್ಯಾಚಾರ ಹಾಗೂ ಕೊಲೆ. ಮೇಲಿಂದ ಮೇಲೆ ಹೆಣ ಬೀಳ್ತಾ ಇದ್ರು ಹಂತಕರ ಹುಟ್ಟಡಗಿಸೋ ಕೆಲಸ ಆಗ್ತಾ ಇಲ್ಲ. ಇಷ್ಟು ದಿವಸ ರೌಡಿಸಂ ಪಟ್ಟಕ್ಕಾಗಿ ಪೈಪೋಟಿಗಿಳಿತಾ ಇದ್ದವರ ಮಧ್ಯೆ ಇನ್ನೂ ಮೀಸೆ ಚಿಗುರದ ಶಾಲೆಗೆ ಹೋಗುವ ಮಕ್ಕಳು ಚಾಕು ಚೂರಿ ಹಿಡ್ಕೊಂಡು ಓಡಾಡುವಂತಾಗಿದೆ. ಸರಿಯಾಗಿ ಚಡ್ಡಿ ಹಾಕೊಳ್ಳೋಕ್ಕೂ ಬಾರದ ವಯಸ್ಸಿನಲ್ಲಿ ಹೆಣ ಉರುಳಿಸ್ತಿದ್ದಾರೆ ಅಂದ್ರೆ ಏನ್ ಹೇಳ್ಬೇಕು? ಜಸ್ಟ್ ಹನ್ನೆರಡು ವರ್ಷದ ಹುಡುಗ ಹದಿಮೂರು ವರ್ಷದ ತನ್ನ ಸ್ನೇಹಿತನನ್ನೇ ಕೊಂದು ಹಾಕಿದ್ದಾನೆ. ಇವರಿಬ್ರು ಅಪ್ರಾಪ್ತ ಬಾಲಕರು, ಇಬ್ರು ಕೂಡ ಸ್ನೇಹಿತರು. ಪ್ರತಿದಿನ ಕೂಡಿಯೇ ಆಟವಾಡ್ತಾ ಇದ್ರು, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ರು. Hubballi ನಗರದ ಗುರುಸಿದ್ದೇಶ್ವರ ನಗರದಲ್ಲಿ ನಡೆದಿದ್ದು, ಗುರುಸಿದ್ದೇಶ್ವರ ನಗರದ ನಿವಾಸಿಯಾಗಿರೋ ಚೇತನ್ ರಕ್ಕಸಿಗಿ ಕೊಲೆಯಾದ ಬಾಲಕ. ಇನ್ನು ಕೊಲೆ ಮಾಡಿದ್ದು ಆತನ ಮನೆ ಮುಂದೆ ಇರೋ ಗೆಳೆಯ. ಈತನ ಹೆಸರು ಚೇತನ್ ಅಂತ. ಇನ್ನು ಪೆನ್ನು ಪೆನ್ಸಿಲ್ ಹಿಡ್ಕೊಂಡು ಓದೋ ವಯಸ್ಸು. ಮಗನನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ಹೆತ್ತವರು ಹತ್ತಾರು ಕನಸು ಕಂಡಿದ್ರು. ಮೊನ್ನೆ ಸಂಜೆ ಆಟ ಆಡೋದಕ್ಕೆ ಹೋದಾಗ ಸ್ನೇಹಿತರ ಮಧ್ಯೆ ಗಲಾಟೆ ಶುರುವಾಗಿದೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ ಮೈಕೈ ಮುಟ್ಟಿ ಗುದ್ದಾಡ್ಕೊಂಡಿದ್ದಾರೆ. ಚಿಕ್ಕ ಮಕ್ಕಳ ಗಲಾಟೆ ಅಂತ ಯಾರು ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳಿಲ್ಲ. ಅದೇ ಹೊತ್ತಲ್ಲಿ ಮನೆಗೆ ಓಡಿ ಹೋದ ಆರೋಪಿ ಚಾಕು ತಗೊಂಡು ಬಂದಿದ್ದಾನೆ. ನನ್ ಮೇಲೆ ಜಗಳಕ್ಕೆ ಬರ್ತೀಯಾ ಅಂತ ಚೇತನ್ನ ಹೊಟ್ಟೆಗೆ ಚಾಕು ಚುಚ್ಚಿದ್ದಾನೆ. ಚಾಕು ಚೇತನ್ನ ಹೊಟ್ಟೆ ಸೀಳ್ತಾ ಇದ್ದಂತೆ ಅಲ್ಲೇ ಕುಸಿದು ಬಿದ್ದಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದ ಬಾಲಕನನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಚಿಕಿತ್ಸೆ ಫಲಿಸಲಿಲ್ಲ. ಇಡೀ ಸಂಜೆ ಹೊತ್ತಲ್ಲಿ ಆಟ ಆಡೋದಕ್ಕೆ ಹೋದವ ದುರಂತ ಅಂತ್ಯ ಕಂಡಿದ್ದಾನೆ. ಆತನ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟಿದೆ. ಕೂಡಲೇ ಸ್ಥಳಕ್ಕೆ ಬಂದ Hubballi ಕಮಿಷನರ್ ಶಶಿಕುಮಾರ್ ಹೆತ್ತವರನ್ನ ಸಮಾಧಾನ ಮಾಡಿ ಧೈರ್ಯ ತುಂಬುವ ಕೆಲಸವನ್ನ ಮಾಡಿದ್ದಾರೆ. ಆದ್ರೂ ಮಗನ ಕಳೆದುಕೊಂಡ ಅವರ ನೋವು, ಆಕ್ರಂದನ ಕರುಳು ಕಿತ್ತು ಬರುವಂತದ್ದು.
ನಾವ್ ಇರೋದ ಮಕ್ಕಳ ಸಂಬಂಧ ಬದುಕಿದ್ರಿ ಸರ್. ಹೇಳ್ಬೇಕು, ನಮಗೆ ಯಾರಾದ್ರೂ ಇಲ್ಲ ರೀ ಸರ್. ಹ್ಞೂನ್ರಿ. ಏನಾಗೈತೆ ತಮ್ಮಗೆ? ಏನಾಗೈತಿ ಹೇಳ್ಬಲ್ಲ. ಅವನ್ ಯಾಕೆ ಅಲ್ಲಿ ಹೋಯ್ದ್ರಿ? ತಮ್ಮನ್ ಯಾಕೆ ಹೋಯ್ದ್ರಿ ಅಲ್ಲಿ? ನನ್ನ ಪ್ಯಾಂಟ್ ನನ್ನ ಮಗನ ನನಗೆ ಗೊತ್ತಾಗಲ್ಲ. ಎಲ್ಲಿದಾಳನ್ರಿ? ನಾನು ಆಕಿನ ನೋಡಾತನ್ರಿ ಸರ್. ಹೇಳ್ರಿ ಸರ್, ಏನಾಗೈತಿ?
ಯಪ್ಪ! ಸರ್, ಹಂಗೆ ಹೇಳ್ಬ್ಯಾಡ್ರಿ ನೀವು. ಸರ್, ಹಂಗೆ ಹೇಳ್ಬ್ಯಾಡ್ರಿ, ಹಂಗೆ ಹೇಳ್ಬ್ಯಾಡ್ರಿ ಸರ್. ದಯವಿಟ್ಟು ಕೈ ಮುಗಿತೇನೆ, ಕೈ ಮುಗಿತೇನೆ, ಹಂಗೆ ಹೇಳ್ಬ್ಯಾಡ್ರಿ ಸರ್. ಯಪ್ಪ! ಸರ್, ಕೈ ಮುಗಿತೇನ್ರಿ, ಹಂಗೆ ಹೇಳ್ಬ್ಯಾಡ್ರಿ, ಬದುಕ್ಲಿ ಅಂತ ಹೇಳ್ರಿ. ಏನು ಉಳ್ದಿಲ್ರಿ ಸರ್. ಹರೇದ್ ಮಗನ ಕಳ್ಕೊಂಡ್ ನಮ್ಮ ಅಪ್ಪ ನಮ್ಮ ಅವ್ವನ ಹಿಂಗ ಸತ್ತಾರ್ರಿ.
ಇಂಥ ದುರ್ಘಟನೆ ಕಂಡು ಸ್ವತಃ ಪೊಲೀಸರೇ ಶಾಕ್ಗೆ ಒಳಗಾಗಿದ್ದಾರೆ. Hubballi ಪೊಲೀಸ್ ಕಮಿಷನರ್ ಶಶಿಕುಮಾರ್ ತಮ್ಮ ಸರ್ವಿಸ್ನಲ್ಲೇ ಇಂಥ ದುಷ್ಕೃತ್ಯ ನೋಡೇ ಇಲ್ಲ ಅಂತ ಹೇಳಿದ್ರು.
ಇದೊಂದು ಭಾಳ ಹೃದಯ ವಿದ್ರಾವಕ ಘಟನೆ. ಯಾಕಂದರೆ ಇದರಲ್ಲಿ ಆರನೇ ಕ್ಲಾಸ್ ಮಗು, ಅದು ನೋಡಲಿಕ್ಕೂ ಒಂದು ಇಷ್ಟೇ ಇದೆ, ನಮ್ಮ ಸೊಂಟಕ್ಕೂ ಬರೋದಿಲ್ಲ, ಇಷ್ಟು ಹೈಟ್ ಇದೆ ಅಷ್ಟೆ. ಅದು ಈ ರೀತಿ ಒಂದು ಕೃತ್ಯ ಎಸಗಿಬಿಟ್ಟಿದೆ. ಮೃತ ಹೊಂದಿರುವಂಥ ಹುಡುಗ ಕೂಡ ಎಂಟನೇ ಕ್ಲಾಸ್ ಪಾಸಾಗಿ ಒಂಬತ್ತನೇ ಕ್ಲಾಸ್ ಇರ್ಬೋದು. ಅವನಿಗೊಂದು ಹದಿಮೂರು ಹದಿನಾಲ್ಕು ವರ್ಷ ಇದೆ ಅಷ್ಟೇ. ಅನ್ಫಾರ್ಚುನೇಟ್ಲಿ ಒಬ್ಬನೇ ಮಗ. ಅವ್ರ ತಂದೆ ರೊಟ್ಟಿ ಮಾಡಿ ವ್ಯಾಪಾರ ಮಾಡುವಂಥ ಬಡ ಜನ, ಬಡ ಕುಟುಂಬ. ಈ ಆರೋಪಿ ಬಾಲಕ ಏನಿದ್ದಾನೆ ಅವನು ಕೂಡ ಭಾಳ, ಅವ್ರ ತಂದೆ ತಾಯಿ ಎಲ್ಲ ಭಾಳ ಒಂದು ಪುವರ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು. Very unfortunately this incident has happened. ಹಂಗಾಗಿ ಏನು ಪ್ರೊಸೀಜರ್ ಇದೆ ಆ ಪ್ರೊಸೀಜರ್ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಜುವೆನೈಲ್ ಬೋರ್ಡ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಆ ಒಂದು ಪ್ರಕ್ರಿಯೆಯನ್ನು ಮಾಡಲಾಗತ್ತೆ. ಮತ್ತು ನಾನು ಎಲ್ಲ ಪೋಷಕರಲ್ಲಿ ಒಂದು ಮನವಿ ಮಾಡಲಿಕ್ಕೆ ಇಷ್ಟಪಡುವಂಥದ್ದು, ನೋಡಿ, ಆರನೇ ಕ್ಲಾಸ್ ಮಗು ಚಾಕು ತೊಗೊಂಬಂದು ಹಾಕುವಂಥ ಒಂದು ಪ್ರವೃತ್ತಿ ಬೆಳೆದಿದೆ ಅಂತಂದರೆ ವೆರಿ ಅನ್ಫಾರ್ಚುನೇಟ್. ಎಲ್ಲೋ ಒಂದು ಕಡೆ ಇದು ಟಿ ವಿ ಇರ್ಬೋದು, ಮೊಬೈಲ್ಗಳಿರ್ಬೋದು, ಆಮೇಲೆ ಮುಖ್ಯವಾಗಿ ಟಿ ವಿ ಮತ್ತು ಮೊಬೈಲ್ಗಳಲ್ಲಿರುವಂಥ ಕ್ರೌರ್ಯ ಇರ್ಬೋದು. ಅದ್ರ ಜೊತೆ ಜೊತೆಗೆ ಎಲ್ಲೋ ಒಂದು ಕಡೆ ತಂದೆ ತಾಯಿಗಳು ಆ ಮಕ್ಕಳನ್ನ ಗಮನಿಸೋ ರೀತಿಯಲ್ಲಿ ಮತ್ತು ಅಕ್ಕಪಕ್ಕದ ಮನೆಯವರು, ಸಮಾಜ ಎಲ್ಲರೂ ಈ ಒಂದು ಘಟನೆಯಿಂದ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಯಾಕಂದರೆ ಆ ಮಗುನ ಇನ್ನೂ ಆರೋಪಿ ಅಂತ ಏನು ಆರೋಪಿ ಅಂತ ಕರೆಯೋ ಸಂದರ್ಭ ಬಂದಿದೆ ಬಿಟ್ಟರೆ ತಂದೆ ತಾಯಿಗಳು ಎತ್ಕೊಂಡು ಓಡಾಡೋಂಥ ಮಗು, ಯಾಕಂದರೆ ಅದು ಇರೋದು ಸ್ವಲ್ಪ ಕುಳ್ಳ ಇದೆ. ತಂದೆ ತಾಯಿಗಳು ಎತ್ಕೊಂಡು ಒಂದೆರಡು ಫೋಟೋ ನೋಡಿದೆ, ತಂದೆ ತಾಯಿ ಎಲ್ಲ ಎತ್ಕೊಂಡಿದ್ದಾರೆ ಈ ಒಂದು ಹದಿನೈದು ದಿವಸ ವಾರದ ಕೆಳಗಡೆ ಆಗಿರುವಂಥ ಘಟನೆಯಲ್ಲಿ. ವೆರಿ ಅನ್ಫಾರ್ಚುನೇಟು, ಈ ಥರ ಇನ್ಸಿಡೆಂಟ್ಗಳಾಗಬಾರ್ದು. ದಯವಿಟ್ಟು ಎಲ್ಲ ಪೋಷಕರು ತಮ್ಮ ತಮ್ಮ ಮಕ್ಕಳ ಚಟುವಟಿಕೆ, ಅವ್ರ ಮನಸ್ಥಿತಿ, ಅದ್ರ ಬಗ್ಗೆ ಎಲ್ಲ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಮೃತ ಹೊಂದಿರುವಂಥ ಮಗು ಒಂದು ಕಡೆ ಆದರೆ, ಅದಕ್ಕೆ ಚಾಕು ಹಾಕಿರುವಂಥ ಆರನೇ ಕ್ಲಾಸ್ ಮಗುವಿನ ತಾಯಿನೇ ಆ ಹುಡುಗನ ಕರ್ಕೊಂಡು ಒಂದು ಟೂ ವೀಲರಲ್ಲಿ ಹತ್ತಿಸ್ಕೊಂಡು ಹಾಸ್ಪಿಟ್ಲಿಗೆ ತೊಗೊಂಬಂದಿದ್ದಾರೆ. ಸೊ ಅವ್ರು ಮೋಸ್ಟ್ಲಿ ಚಾಕು ಹಾಕಿದ್ದಾರೆ, ಒಂಚೂರು ರಕ್ತ ಗಿಕ್ತ ಬಂದಿರ್ಬೋದು ಅಂತಂದು ಅಂದ್ಕೊಂಡಿದ್ದಾರೆ. ಅವ್ರದ್ದೇ ದುಃಖ ಜಾಸ್ತಿ ಇದೆ. ಸೊ ಇನ್ನೂ ವೆರಿ ಅನ್ಫಾರ್ಚುನೇಟು, ಈ ಥರ ಘಟನೆಗಳು ನಮ್ಮ ಕರಿಯರಲ್ಲಿ ಇದೆ ಫಸ್ಟ್ ಟೈಮ್.
ಚೇತನನ್ನ ಅವನ ಸ್ನೇಹಿತನೇ ಚಾಕು ಇರಿದ ತಕ್ಷಣ ಆರೋಪಿ ಕಾನೂನು ಸಂಘರ್ಷಕ್ಕೊಳಗಾದ ಬಾಲಕನ ತಾಯಿಯೇ ಹೊರಗೆ ಓಡಿ ಬಂದಿದ್ರು. ಕೂಡಲೇ ಚೇತನನ್ನ ಕೊಲೆ ಮಾಡಿದ ಬಾಲಕನ ತಾಯಿಯೇ ಕರ್ಕೊಂಡೋಗಿ ಕಿಮ್ಸ್ ಆಸ್ಪತ್ರೆಗೆ ಬಂದಿದ್ದಾರೆ. ಆದ್ರೆ ಆಸ್ಪತ್ರೆಗೆ ಸೇರಿಸುವ ಮುನ್ನವೇ ಚೇತನ್ ಬಾರದ ಲೋಕಕ್ಕೆ ಹೋಗಿದ್ದ. ಬಹಳ ಒಳ್ಳೆ ಹುಡುಗ ಚೇತನ್, ಆತನ ಸ್ವಭಾವ ಕೂಡ ಎಲ್ರೂ ಮೆಚ್ಕೊಂಡಿದ್ರು. ಹೇಗಂತ ಸ್ವತಃ ಕೊಲೆ ಮಾಡಿದ ಬಾಲಕನ ತಾಯಿ ಕೂಡ ಕಣ್ಣೀರು ಹಾಕಿ ಮಗ ಮಾಡಿದ ಕೃತ್ಯಕ್ಕೆ ಕಂಗಾಲಾಗಿದ್ದಾರೆ.
ಸಂಜೆ ಮುಂದೆ ಇವತ್ತು.
ಇವತ್ತ ಸಂಜೆ ಮುಂದೆ ಏಳು ಗಂಟೆಗೆ ರೀ ಹುಡುಗರು ಹುಡುಗರು ದಿನಾಲು ಆಟ ಆಡ್ತಾರೆ. ಹಾಲಿಡೇಸ್ ಬಿತ್ತಾವಲ್ರಿ, ಒಂದ್ ಹದಿನೈದು ಇಪ್ಪತ್ತು ದಿನ ಆತ್ರಿ. ಸಣ್ಣ ಒಂದ್ ಪಾನ್ ಶಾಪ್ ಅಂಗಡಿ ಇಟ್ಕೊಂಡ ಹುಡುಗರು ಹುಡುಗರು ಆಟ ಆಡಕ್ ಕೂತಿದ್ರಿ ಸರ್. ಆಟ ಆಡೋ ಮುಂದ ಏನ ಹುಡುಗರು ಹುಡುಗರು ಜಗಳ ಮಾಡ್ಯಾರಿ. ಭಾಳ ಭಾಳ ಓಣ್ಯಾಗಿನ್ ಭಾಳ ಹುಡುಗರು ಇದ್ರಿ ಸರ್. ಅಚಾನಕ್ ಅವನ ಹುಡುಗರ ಮುಂದೆ ಏನಾಗೈತೋ ಗೊತ್ತಿಲ್ರಿ ಸರ್. ಅಚಾನಕ್ ಬಿದ್ದಾರೆ ಅವನ. ಬಿದ್ದಿದ ಮೇಲೆ ನಾವು ತಬ್ಬಡ್ ತುಬ್ಬಡ್ ಏನಾತೋ ಚೇತನ್ ಏನಾತೋ ಅಂತ ಹೇಳಿದ ಕೂಡಲೇ ಕಣ್ ಮ್ಯಾಗ ಮಾಡ್ಬಿಟ್ಟಿದ್ದಾರೆ ಅವನ. ಸಾಸ್ ಇದ್ರಿ ಎಲ್ಲ ನೀರ್ ನೀರ್ನು ಕುಡ್ಸಿದೀವ್ರಿ ಸರ್. ನಾನು ನಾವು ನಮ್ಮ ಮನೆಯವ್ರು ಕೂಡಿ ಎಲ್ಲಾರು ಕರ್ಕೊಂಡು ತಬ್ಬಡ್ ತುಬ್ಬಡ್ ಒಂದ್ ಹದಿನೈದು ನಿಮಿಷದೊಳಗೆ ಇಲ್ಲಿ ಅದೇವ್ರಿ ಸರ್. ನಾವು ಕೆ ಎಮ್ ಸಿಗೆ ಬಂದೇವ್ರಿ ಸರ್.
ಕಿಮ್ಸಿ ಬಂದಿರಿ? ಹ್ಮ್.
ಅಂದ್ರೆ ಏನಲ್ಲಿ ಆಟ ಆಡ್ಕೊಂತ ಜಗಳ ಮಾಡಿದ್ರೆ?
ಆಟ ಆಡ ಆಟ ಆಡೋ ಮುಂದೆ ಆಗೈತ್ರಿ ಸರ್.
ಅಲ್ಲ, ದಿನ ದಿನ ಒಂದೇ ತಟ್ಟೆ ಊಟ ಮಾಡ್ತಾರಂತಲ್ರಿ?
ದಿನ ಒಂದ ದಿನ ಭಾಳ ಫ್ರೆಂಡ್ಶಿಪ್ ರೀ ಅವ್ರ. ಅವ್ರ ನಮ್ಮ ಮನೆಗ್ ಬರ್ತಾರ, ನಾವ್ ಅವ್ರ ಮನೆಗೆ ಹೋಗ್ತೀವ್ರಿ. ಒಂದ ತಾಟ್ನಾಗ ಎಲ್ಲಾರು ಊಟ ಮಾಡ್ತಾರ್ರಿ ಸರ್ ಅವ್ರ. ಇವನ್ ಬಿಟ್ಟು ಅವ್ನ್ ಇರಂಗಿಲ್ಲ, ಅವ್ನ್ ಬಿಟ್ಟು ಇವ್ನ್ ಇರಂಗಿಲ್ರಿ ಸರ್. ಅಚಾನಕ್ ನಾವು ಏನಾಗೈತಿ ಅನ್ನೋದಿಲ್ಲ ಸರ್. ಭಾಳ ಒಳ್ಳೆ ಹುಡ್ಗ ರೀ ಸರ್ ಅವ್ನ. ನನ್ ಮಗ ಮತ್ತ ಅವ್ನ್ ಕೂಡಿನ ಇರ್ತಿದ್ರಿ ಸರ್ ಅವ್ರ.
ಚೇತನ್.
ಆಟ ಆಡ್ಬೇಕಿದ್ದ ವಯಸ್ಸಲ್ಲಿ ಈ ರೀತಿ ಮಕ್ಕಳು ಚಾಕು ಹಿಡಿದು ಕೊಲೆ ಮಾಡೋ ಹಂತಕ್ಕೆ ಹೋಗ್ತಾರೆ ಅಂದ್ರೆ ಅವರ ಮೇಲೆ ಪರಿಣಾಮ ಬೀರಿದ್ದು ಏನು? ಇತ್ತೀಚಿನ ಸಿನಿಮಾಗಳು, ಮೊಬೈಲ್ನಲ್ಲಿ ನೋಡುವ ಅದೇ ರೀತಿಯ ಕೆಲ ಘಟನೆಗಳು ಗೊತ್ತಿಲ್ಲ. ಪೋಷಕರು ಮಕ್ಕಳಿಗೆ ಮೊಬೈಲ್ ಕೊಟ್ಟು ತಮ್ಮ ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ಆದ್ರೆ ಮಕ್ಕಳ ಮೇಲೆ ಅದು ಕೆಲವೊಮ್ಮೆ ಕೆಟ್ಟ ಪರಿಣಾಮ ಬೀರಿ ಇಂಥ ಘಟನೆ ನಡೆಯೋದಕ್ಕೆ ಪ್ರಚೋದನೆ ಕೊಡ್ತಾವೆ. ಸದ್ಯ ಕಾನೂನು ಸಂಘರ್ಷಕ್ಕೆ ಒಳಗಾಗಿರುವ ಬಾಲಕನನ್ನ ಪೊಲೀಸರು ಬಾಲವಿಹಾರ ಅಂದ್ರೆ ರಿಮೈಂಡ್ ರೂಮ್ಗೆ ಹಾಕಿದ್ದಾರೆ. ಇನ್ನೂ ಏನು ಅರಿಯದ ವಯಸ್ಸು, ಆತನಿಗೆ ಕಾನೂನಿನ ಪ್ರಕಾರ ಏನ್ ಮಾಡ್ಬೇಕೋ ಮಾಡಿ ಮುಂದಿನ ದಿನ ಇಂಥ ಕೆಲಸ ಮಾಡದಂತೆ ಒಳ್ಳೆ ಮನುಷ್ಯನಾಗಿ ಬದಲಾಗಿ ಬರ್ಲಿ. ಏನೇ ಆದ್ರೂ ಇವನಿಂದ ಕೊಲೆಯಾದ ಬಾಲಕನ ಪೋಷಕರಿಗಂತೂ ದುಃಖ ನಿರಂತರ.